ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ, ಚಂದು ಕೃಷಿ ಮತ್ತು ಬೇಸಾಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಚಂದನ್ ಅಂತ ಹೇಳಿ, ಗೊರಗನಹಳ್ಳಿ ಗ್ರಾಮ, ತಿಪಟೂರು ತಾಲೂಕನು. ಇವತ್ತು ವಿಡಿಯೋ ಮಾಡ್ತಿರೋಕ್ಕೆ ಮುಖ್ಯ ಕಾರಣ ನಿಮಗೆ ಗೊತ್ತಿರೋಂಗೆ ಈ ಹದಿನೈದು ದಿನಗಳ ಹಿಂದೆ ಡ್ರಿಪ್ ಲೈನ್ ಮಾಡೋದು ಹೆಂಗೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ಅವತ್ತು ಹೇಳಿದ್ದೆ, ಇದೇ ಅಡಿಕೆ ಗಿಡದಲ್ಲಿ ಅಂದರೆ ಇನ್ನೊಂದು ತೋಟದಲ್ಲೇ ಅಡಿಕೆ ಗಿಡದಲ್ಲಿ ಗುಂಡಿ ಹಾಕಿ ತೋಡಿದ್ದು ಏನಕ್ಕೆ ಅಂತೇಳಿ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಈ ಕಾರಣ ಇಷ್ಟೇ, ನಾವೇನೀಗ ಅಡಿಕೆ ಗಿಡ ಹಾಕಿದ್ದೀವಿ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಯಾಕೆ ಗುಂಡಿ ತೋಡಿದ್ರು, ಒಂದು ಏಲಕ್ಕಿ ಗಿಡ ಅನ್ನೋದೊಂದು ನಾವೀಗ ಹಾಕ್ಬೇಕು ಅಂತ ಹೇಳಿ ಗುಂಡಿ ತೋಡಿದ್ದು. ಈಗ ಅದನ್ನು ಹಾಕೋಣ ಅಂತೇಳಿ ನಾನು ನಮ್ಮ ಅಪ್ಪ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಈಗ ನೋಡಿ, ಈಗ ಹಾಕ್ತಾಯಿದ್ದೀವಿ ಇಲ್ಲಿ ಒಂದೊಂದೇ ಹಿಂಗೆ ಸಾಲಿಂದ ಒಂದು ಸಾಲಿಗೆ ಮಾಮೂಲಿ ಅಡಿಕೆ ಗಿಡ ಏನಿದೆಯಲ್ಲ ಆ ಮಧ್ಯ ಒಂದೊಂದಕ್ಕೇ ನೋಡ್ತಾ ಇರ್ಬೋದು. ಇವೇ ನಾವು ತಂದಿರೋಂಥ ಒಂದು ನಾನ್ನೂರೈವತ್ತು, ಅಲ್ಲಿ ಮತ್ತು ಇಲ್ಲಿ ಸೇರಿ ಟೋಟಲ್ ನಾನ್ನೂರೈವತ್ತು ಗಿಡ ತಂದಿದ್ದೀವಿ. ಈಗ ಇವನು ಇಲ್ಲಿಂದ ಹೊತ್ಕೊಂಡೋಗಿ ಪ್ರತಿಯೊಂದು ಅಡಿಕೆ ಗಿಡದ ಮಧ್ಯಕ್ಕೆ ಹಾಕ್ತಾ ಇರೋಂಥದ್ದು. ಈಗ ಒಂದು ಕಡೆಯಿಂದ ನಾವು ಇಕ್ಕಿರೋ ಜಾಗದಿಂದ ಹೇಳಿ ಇನ್ನೊಂದಕ್ಕೆ ಗುಂಡಿಗೆ ತಗೊಂಡೋಗಿ ಹಾಕ್ತಾ ಇರೋಂಥದ್ದು. ಈಗ ನಾನು ನಮ್ಮಪ್ಪ ಇಬ್ಬರೇ ನಮ್ಮ ಕೆಲಸ ನಾವೇ ಮಾಡ್ಕೊಳೋದು ಯಾವಾಗಲೂ, ಎಷ್ಟೇ ಇದ್ದರೂ ನಾವೇ ದಿನನಿತ್ಯ ಎಷ್ಟಾಗುತ್ತೋ ಅಷ್ಟು ಈಗ ಗುಂಡಿ ತೆಗ್ದಿದ್ವು. ಹಾಗೆ ಈಗ ಇವತ್ತು ಒಂದೇ ದಿನಕ್ಕೆ ಇವನ್ನೆಲ್ಲ ಹಾಕಿ ಮುಗಿಸ್ಬೇಕು. ಇದು ನಮ್ಮ ಮೊದಲ ಪ್ರಯತ್ನ ಏಲಕ್ಕಿ ಹಾಕ್ತಿರೋದು. ನಮಗೇನು ಅಷ್ಟು ಅನುಭವ ಇಲ್ಲ, ಆದರೂ ಹಾಕ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಇದೇ ಅಡಿಕೆ ಗಿಡದಲ್ಲಿ ಈಗ ಹೊತ್ಕೊಂಬಂದು ಹಾಕ್ತಾ ಇರೋಂಥದ್ದು ಒಂದು ಕಡೆಯಿಂದ. ಫಸ್ಟು ನಾವು ಗುಂಡಿಗೆ ಹಾಕಿ ಆಮೇಲೆ ಮುಚ್ಚೋದಾಗೋದು. ಇದೇ ಏಕ ಪ್ರತಿಯಾಗಿ ನೋಡ್ತಾ ಇರ್ಬೋದು. ಈಗ ಗುಂಡು ಗುಂಡಿಗೆ ಒಂದೊಂದೇ ಸೊಸಿನ ಹಾಕ್ತಾ ಇರೋಂಥದ್ದು. ನಾವೀಗ ಅಲ್ಲೇ ಕಾಲ್ಭಾಗ ಹಾಕಿದ್ದೀವಿ. ಈಗ ಇಲ್ಲಿಂದ ಪ್ರಾರಂಭ ಮತ್ತೆ ಆಗ್ತೈತೆ. ಮೊದಲು ನಾವು ಇಟ್ಟರೆ ಜಾಗದಿಂದ ಏನು ಮಾಡ್ತಿದ್ದೀವಿ ಅಂದರೆ ಎಲ್ಲ ಒತ್ಕೊಂಬಂದು ಒತ್ಕೊಂಬಂದು ಒಂದಕ್ಕೆ ಹಾಕ್ತಾಯಿದ್ದೀವಿ. ಫಸ್ಟು ಗುಂಡಿ ಗುಂಡಿ ತಕ್ಕೆ ಸಸಿಗಳ್ನ ಇಟ್ಟು ಆಮೇಲೆ ಮುಚ್ಕೊಂಬರ್ತಾ ಇರೋಂಥದ್ದು. ಇದೇನು ಈಗ ಏಲಕ್ಕಿ ಬೆಳೆ ಅಂದಮೇಲೆ ನಮಗಿನ್ನೂ ಅಷ್ಟು ಅನುಭವ ಏನೂ ಇಲ್ಲ, ಇದ್ರ ಬಗ್ಗೆ ಏನೂ ಸ್ವಲ್ಪನೂ ಗೊತ್ತಿರಲಿಲ್ಲ. ಸ್ವಲ್ಪ ಮಾಹಿತಿ ಕೊಟ್ಟಿರೋದ್ರಿಂದಾಗಿ ಇದೊಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ ಅಷ್ಟೇ. ಈಗ ನಿಮ್ಮ ಮುಂದೆ ನೋಡ್ಬೋದು ನಾವು ಯಾವ್ಯಾವ ರೀತೀಲಿ ಗಿಡವನ್ನು ಹಾಕ್ತೀವಿ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ಒಂದು ಪಟ್ಟೆ ಮುಗಿಸ ಇರೋದ್ರಿಂದಾಗಿ ಇನ್ನೊಂದು ಪಟ್ಟೆಗೆ ಹೋಗ್ಬೇಕು. ಈಗಲೇ ಇದು ನೋಡ್ಬೋದು, ಈಗಲೇ ಒಂದು ಪಟ್ಟೆ ಆಗೈತೆ, ನೀವೇ ನೋಡ್ಬೋದು. ಅಲ್ಲಿ ಒಂದೊಂದಾಗಿ ಏಲಕ್ಕಿ ಗಿಡ ಒಂದೊಂದೇ ಬುಡದಿಂದ ಇನ್ನೊಂದು ಬುಡಕ್ಕೆ ಹಾಕಿರೋಂಥದ್ದು. ನಾವು ತಂದಿರೋಂಥದ್ದು ಎಲ್ಲಾಣಿ ಗ್ರೀನ್ ಅಂತ ಹೇಳಿ ಮೂಡಿಗೆರೆ ತಾಲೂಕಲ್ಲಿ ಅಲ್ಲೇ ಆಂದಿ ಅನ್ನೋ ಜಾಗದಲ್ಲಿ ನಾನು ತಂದಿರೋಂಥದ್ದು. ಈಗ ನಾವು ನೀವು ಯಾವ ಥರ ಹಾಕ್ತಿದ್ದೀವಿ ಅಂದರೆ ಒಂದೂವರೆ ಅಡಿ ಗುಂಡಿ ತೋಡ್ಬಿಟ್ಟು ಅದಕ್ಕೆ ಅರ್ಧ ಅಡಿ ಗೊಬ್ಬರ ತುಂಬಿದ್ದೀವಿ. ಯಾವುದು ಅಂದರೆ ಕೊಟ್ಟಿಗೆ ಗೊಬ್ಬರ ತುಂಬಿಟ್ಟು ಅದಕ್ಕೆ ಹಾಕಿರೋಂಥದ್ದು. ಈಗ ನಾವೇನು ಮಾಡ್ತಿದ್ದೀವಿ ಅಂದರೆ ಇಬ್ಬರೇ ಮಾಡ್ತಿರೋದ್ರಿಂದಾಗಿ ಲೇಟ್ ಆಗ್ತಿರೋದಕ್ಕಿಂತ ಮಳೆ ಬತ್ತಲೇ ಐತೆ, ಸ್ವಾನೆಯಾಗಿ ಬಂದು ಮಣ್ಣು ಏನಾಗುತ್ತೆ ಅಂಟೋದ್ರಿಂದಾಗಿ ಗುಂಡಿಗೆ ತುಂಬಕ್ಕಾಗ್ದಲ್ಲ ಕಷ್ಟನೂ ಆಗ್ತೈತೆ. ಈಗ ಇಬ್ಬರೇ ಮಾಡ್ತಿರೋದ್ರಿಂದ ಸ್ವಲ್ಪ ಲೇಟು ಆಗ್ತೈತೆ, ಮುಗಿಸ್ಬೇಕು. ಈಗ ಇನ್ನೂ ಒಂದು ನೂರ ಮೂವತ್ತು ಗುಣಿನ ಮಾಡಿದ್ದೀವಿ, ಈಗ ಇನ್ನೂ ಒಂದು ಮುನ್ನೂರು ಗುಣಿ ಐತೆ. ಈಗ ಹಂಗೆ ಮರಮಿಸ್ತೀನಿ, ಮುಂದೆ ಹಂಗೆ ವೀಡಿಯೋ ನೋಡ್ತಾ ಇರಿ. ಈಗ ಒಂದು ತೋಟದ ಮುಗ್ದಾಯಿತು, ಈಗ ಇನ್ನೊಂದು ತೋಟಕ್ಕೆ ಬಂದಿರೋದು ನೋಡ್ತಾ ಇರ್ಬೋದು. ಇದೇ ಇನ್ನೊಂದು ಅವತ್ತು ಮಾಡಿದ್ನಲ್ಲ ಡ್ರಿಪ್ ಲೈನ್ದು, ಅದ್ರದ್ದು ಈಗ ಏಲಕ್ಕಿ ಹಾಕ್ತಾ ಇರೋದು ಇಲ್ಲೇನೆ. ಮುಂಚೆ ಹೇಳಿದ್ನಲ್ಲ ಏನು ಗುಂಡಿ ಹಾಕಿದ್ದು ಅಂತ ಹೇಳಿ, ಈಗ ಒಂದಾಯ್ತು. ಈಗ ಇನ್ನೊಂದು ತೋಟದಲ್ಲಿ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಈಗ ಒಂದೊಂದೇ ನಾನು ದಬ್ರಿಲಿ ತಗೊಂಬಂದು ಒಂದೊಂದೇ ಹಾಕ್ಬಿಟ್ಟು ಈಗ ಹಾಕ್ತಾ ಇರೋಂಥದ್ದು. ಕಂದು ಯಾವ ಥರ ಐತೆ ಅಂತಲೂ ನೋಡ್ಬೋದು. ಹಾಂ, ಒಳ್ಳೆ ಎಳ್ಳೆಣ್ಣೆ ಗ್ರೀನ್, ಒಳ್ಳೆ ಚೆನ್ನಾಗಿದೆ ತಳಿ. ಮುಂದೆ ನಾವು ಯಾವ ರೀತಿ ಇದನ್ನು ಬೆಳೆಸ್ತೀವಿ ಅನ್ನೋದು ಒಂದು ಮುಖ್ಯ ಆಗುತ್ತೆ. ನಮಗೆ ಗೊತ್ತಿರೋಂಗೆ ಈಗ ನಾವು ಒಂದೂವರೆ ಅಡಿ ಗುಂಡಿ ತೆಗೆದು ಮತ್ತು ಈಗ ಏನು ನಿಮ್ಗೆ ಗೊತ್ತಿರೋಂಗೆ ಅರ್ಧ ಅಡಿ ಕೊಟ್ಟಿಗೆ ಗೊಬ್ಬರನ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಸೊಸೆ ಹಾಕ್ತಿರೋಂಥದ್ದು. ಈಗ ನೀರು ನಿಲ್ಲದೆ ರೀತಿಲಿ ಸ್ವಲ್ಪ ಚಿಗುರು ಹೊಡೆದು ಸೈಡಿಂದ ಕೌಲು ಹೊಡೆಯೋವರೆಗೂ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳೋದು ನಮ್ಮದು ನಮ್ಮ ಕರ್ತವ್ಯ ಆಗಿರುತ್ತೆ. ಏಕೆಂದರೆ ಈಗ ಹಾಕಿರೋಂಥದ್ದು ಒಂದು ಬೆಳೆ ಅನ್ನೋದು ಎಲ್ಲ ರೈತರಿಗೂ ಗೊತ್ತಿರುತ್ತೆ. ಅದನ್ನು ಯಾವ ರೀತಿ ನಾವು ಈಗ ಸಂರಕ್ಷಿಸ್ಕೊಂಡು ಬೆಳೆಸ್ಬೇಕು ಅನ್ನೋದು ಒಂದು ಮುಖ್ಯ ಆಗುತ್ತೆ. ಹಂಗೆ ಈಗ ಏನಾಗುತ್ತೆ ಅಂದರೆ ಈಗ ಹಾಕಿರೋಂಥ ಬೆಳೆ ನಮಗೆ ಚೆನ್ನಾಗಿ ಬರಬೇಕು ಅನ್ನೋದು ನಮ್ಮ ನಂಬಿಕೆ ಅನ್ನೋದ್ರಿಂದಾಗಿ ಈಗ ಆ ಬೆಳೆಯ ಒಂದು ಏಲಕ್ಕಿ ಬೆಳೆ ಅನ್ನೋದು ಮೊದಲೇ ಪ್ರಯತ್ನದಿಂದಾಗಿ ನಾವು ಹೇಳ್ದಂಗೆ ಏನಾಗುತ್ತೆ ಅಂದರೆ ಈಗ ನಮಗೆ ಯಾವುದೇ ಅನುಭವ ಇಲ್ದಲೇ ನಾವು ತಂದಿರ್ತೀವಿ. ನಮಗೀಗ ನಮ್ಮ ಜಾಗಕ್ಕೆ ಆಗಲಿ ನಮ್ಮ ನೆಲಕ್ಕೆ ಆಗಲಿ ಯಾವ್ದು ಹೊಂದಾಣಿಕೆ ಆಗುತ್ತೆ, ಯಾವ ತಳಿ ಹೊಂದಾಣಿಕೆ ಆಗುತ್ತೆ ಅನ್ನೋದೊಂದು ಮುಖ್ಯ ಆಗುತ್ತೆ. ಅದ್ರಂಗೆ ಈಗ ನಮಗೆ ಗೊತ್ತಿರೋಂಗೆ ನಮಗೆ ಅವ್ರು ಹೇಳಿರೋಂಗೆ ಎಳ್ಳೆಣ್ಣೆ ಗ್ರೀನ್ ಅದು ಎಲ್ಲ ರೀತಿಯ ಜಾಗದಲ್ಲೂ ಅದು ಚೆನ್ನಾಗಿ ಬರುತ್ತೆ ಅನ್ನೋದು ಒಂದು ಹೇಳಿದ್ದಾರೆ. ಅದರಿಂದಾಗಿ ನಾವು ಅದನ್ನೇ ಈಗ ಹಾಕ್ತಾರಂಥದ್ದು. ನಮಗೂ ಏನೂ ಗೊತ್ತಿಲ್ಲ, ನಮಗೀಗ ಏನು ಅಂದರೆ ಒಂದು ನಂಬಿಕೆ ಅನ್ನೋದು ಈಗ ಹೇಳಿರ್ತಾರಲ್ಲ, ಅದರಿಂದಾಗಿ ಅವ್ರ ಹತ್ರ ಹೋಗಿ ತಂದಿರೋಂಥದ್ದು. ಈಗ ಏನು ಹಾಕ್ತಿದ್ದೀವಿ ಅಂದರೆ ಟೋಟಲು ನಾನ್ನೂರು ಗಿಡ ಹಾಕ್ತಾಯಿದ್ದೀವಿ. ಈಗೇನು ನಾವೇ ಎಲ್ಲ ಗುಂಡಿ ತೆಗೆದು ನಾವೇ ಅಂತ ಹಾಕ್ತಿರೋಂಥದ್ದು. ಇನ್ನೂ ಒಂದು ಇನ್ನೂರು ಬಾಕಿ ಇರೋದ್ರಿಂದಾಗಿ ಈಗ ಹಾಕ್ತಾಯಿದ್ದೀವಿ. ನಿಮಗೆ ಗೊತ್ತಿರೋಂಗೆ ನರ್ಸರಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಈಗ ಅವರೇ ಹೇಳ್ತಿದ್ದಾರೆ, ನೀವೇ ಕೇಳ್ಬೋದು ಈಗ. ಅಕ್ಕ ನಮಸ್ತೆ, ನಿಮ್ಮ ಹೆಸರು?
ಲಾವಣ್ಯ ಅಂತ. ನಮ್ಮದು ಪೂಜಾ ನರ್ಸರಿ, ಒಂದು ಹಾಂದಿ ಮಾಸ್ಕೊಡ್ನಳ್ಳಿ ಅಂತ.
ಹಾಂ ಹಾಂ ಅಕ್ಕ, ನೀವು ಯಾವ್ಯಾವ ತಳಿನ ನೀವೀಗ ಏಲಕ್ಕಿನ ಇಲ್ಲಿ ಈಗ ನರ್ಸರಿಲಿ ನೀವು ಮಾಡ್ತಾ ಇದ್ದೀರಾ ಈಗ?
ನಾವು ನಮ್ಮದ್ರಲ್ಲಿ ಎಮ್ ಒನ್, ಎಮ್ ಟು ಮತ್ತು nelyadi, ಗ್ರೀನ್ ಗೋಲ್ಡು,
ಹಾಂ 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 ಹಾಂ
ಪೆಪ್ಪರ್ ಇರುತ್ತೆ, ಕಾಫಿ, ಏಲಕ್ಕಿ, ಅಡಿಕೆ, ಈ ಥರದ್ದು ತುಂಬ ತಳಿಗಳನ್ನ ನಾವು ಮಾಡ್ತೀವಿ.
ಹಾಂ ಅಕ್ಕ, ನೀವೀಗ ಅತಿ ಹೆಚ್ಚಾಗಿ ನಿಮ್ಮ ಹತ್ರ ಜಾಸ್ತಿ ಹೋಗೋದು ಯಾವುದು ಈಗ ಏಲಕ್ಕಿಲಿ? ಅತಿ ಹೆಚ್ಚಾಗಿ ಎಲ್ಲ ರೈತರು ಬಂದು ನಿಮ್ಮ ಹತ್ರ ಕೊಂಡ್ಕೊಳ್ತಿರೋದು ಯಾವ್ದು ಈಗ ಬೆಳೆ? ಅತಿ M one
M one, M one, M two ಆ ರೀತಿ ಬರುತ್ತೆ.
ಅತಿ ಹೆಚ್ಚಾಗಿ ಯಾವ್ದು ಇಳುವರಿ ಬರುತ್ತೆ?
ಇಳುವರಿ almost M one, M two ಈ ಥರದ್ದು, ಆಮೇಲೆ ನೆಲ್ಯಾಡಿ, ಗ್ರೀನ್ ಗೋಲ್ಡು ಎಲ್ಲವೂ ಆಲ್ಮೋಸ್ಟ್ ತಳಿ ಚೆನ್ನಾಗಿರುತ್ತೆ.
ಹಾಂ ಹಾಂ ಎಲ್ಲವೂ ಬರ್ತವೆ. ಹೌದಾ?
ಒನ್ ಇಯರಿಗೆ ಆಲ್ಮೋಸ್ಟ್ ತಳಿ ಬರುತ್ತೆ.
ಈಗ ನೀವೀಗ ರೈತರು ಬಂದು ನಿಮ್ಮ ಹತ್ರ ತಾಬೇಕು ಅಂದರೆ ಅಡ್ರೆಸ್ ಏನಾರು ಹೇಳ್ತೀರಾ, ಎಲ್ಲಿ ಬರುತ್ತೆ ಅನ್ನೋದೇನಾದ್ರು?
ಆಯ್ತು ಆಯ್ತು ಹೇಳ್ತೀವಿ.
ಹಾಂ ಹೇಳಿ ಹಂಗೆ.
ಅದರಲ್ಲಿ ಏ, ಬಂದು ಚಿಕ್ಕಮಗಳೂರು ಡಿಸ್ಟಿಕ್ ನಮ್ಮದು.
ಹಾಂ.
ಪೂಜಾ ಹಾಂದಿ ಅಂತ. ಅಲ್ಲಿ ಬಂದ್ಬಿಟ್ಟು ಹಾಸ್ಪಿಟ್ಲಿಂದ ಸ್ವಲ್ಪ ಮುಂದೆ ಬಂದರೆ ಪೂಜಾ ನರ್ಸರಿ ಅಂತ ಬೋರ್ಡ್ ಇದೆ ನಮ್ಮದು.
ಹಾಂ.
ಹಾಂದಿ ಆನ್ the way ಹಾಂದಿಲಿ ಬೋರ್ಡ್ ಇದೆ.
ಹಾಂ.
ಅದ್ರಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು.
ನಿಮಗೆ ಗೊತ್ತಿರಂಗೆ ಈಗ ಹಲವಾರು ರೀತಿಯ ಏಲಕ್ಕಿಲಿ ವಿಧ ವಿಧವಾದ ಬಗೆಯ ತಳಿಗಳು ಇದ್ದಾವೆ. ನಾವೀಗ ನೆಲ್ಯಾನಿ ಗ್ರೀನ್ ಅನ್ನೋ ಒಂದು ಆಯ್ಕೆ ಮಾಡಿ ಈಗ ನಮ್ಮ ತೋಟದಲ್ಲಿ ಇದನ್ನು ನಾನು ಹಾಕ್ತಾ ಇರೋಂಥದ್ದು. ಗಿಡಗಳು ಚೆನ್ನಾಗಿದ್ದಾವೆ ಸೊಸಿ, ಈಗ ಅದನ್ನೇ ನಿಮ್ಮ ಮುಂದೆ ಹಾಕಿರೋಂಥದ್ದು. ಈಗ ಇಲ್ಲಿ ವಿಧವಾದ ಚೆನ್ನಾಗಿರೋಂಥ ಸೊಸಿಗಳು ನಮಗೆ ಸಿಕ್ಕಿದ್ದಾವೆ. ಮುಂದೆ ನಮ್ಮ ಪ್ರಯತ್ನ ಯಾವುದು ಅಂದರೆ ಇದನ್ನು ಯಾವ ರೀತಿ ಬೆಳೆಸ್ತೀವಿ ಅನ್ನೋದು ಒಂದು ಆಯ್ಕೆ ಅಷ್ಟೇ.
ಏ ಒಂದ ಎರಡು.
ಎಲ್ಲ ನನ್ನ ರೈತರಿಗೂ ಧನ್ಯವಾದಗಳು.